ಜಯಂತ್ಯೋತ್ಸವವನ್ನು ಬಂಗಾರಪೇಟೆ ತಾಲೂಕು ಆಡಳಿತ ವತಿಯಿಂದ ಮತ್ತೆ ನಮ್ಮ MLA ಸಾಹೇಬರಿಂದ.
ಬೇಕು. ಶಿವಾಜಿಯವರು ದಿನಾಂಕ 19/2/1630ರಲ್ಲಿ ಮಹಾರಾಷ್ಟ್ರ ಪೂನಾದ ಸಮೀಪ ಶಿವನೇರಿ ದುರ್ಗದಲ್ಲಿ ಜನಿಸಿದರು. ಇವರ ತಂದೆ ಹೆಸರು ಶಿವಾಜಿ ಭೋಸ್ಲೆ, ತಾಯಿ ಹೆಸರು ಜೀಜಾಬಾಯಿ ಆಗ್ತಾರೆ. 1674ರಲ್ಲಿ ರಾಯಗಢದಲ್ಲಿ ಶಿವಾಜಿಯವರು ರಾಜನಾಗಿ ಪಟ್ಟಾಭಿಷೇಕವಾಯಿತು. ಇವರು ಬಾಲ್ಯದಿಂದಲೇ ತಾಯಿ ಜೀಜಾಬಾಯಿ ಅವರಿಂದ ಜೀವನ ಮೌಲ್ಯಗಳನ್ನು ಅಳವಡಿಸಿಕೊಂಡು ಪ್ರಬಲ ಮರಾಠ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು ಮತ್ತು ಬಿಜಾಪುರದ ಸುಲ್ತಾನರನ್ನು ಮತ್ತು ಮೊಘಲರನ್ನು ಸದೆಬಡಿಯುವಲ್ಲಿ ಯಶಸ್ವಿಯಾದರು ಹಾಗೂ ಬೃಹತ್ ಹಿಂದೂ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು. ಇಂಥ ಮಹಾಶಕ್ತಿ ಏಪ್ರಿಲ್ 1680ರಲ್ಲಿ ರಾಯಗಢದಲ್ಲಿ ನಿಧನರಾದರೆಂದು ತಿಳಿಸುತ್ತಾ, ಶಿವಾಜಿ ಮಹಾರಾಜನ ಜೀವನವು ನಮ್ಮೆಲ್ಲರಿಗೂ ಆದರ್ಶವಾಗಿರುತ್ತದೆ ಎಂದು ತಿಳಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಒಂದು ವ್ಯಕ್ತಿಯಲ್ಲ, ಶಕ್ತಿ. ಹೇಗಪ್ಪ ಶಕ್ತಿ ಅಂದರೆ, ಆ ಕಾಲದಲ್ಲಿ ಇಷ್ಟೊತ್ತು ಹೇಳಿದಾಗೆ ಆ ಕಾಲದಲ್ಲಿ ವೀರತನ ಹೋರಾಡಿ ಒಬ್ಬಂಟಿಯಾಗಿ ಸೇನೆ ಕಟ್ಕೊಂಡು ಯುದ್ಧ ಮಾಡಿ ಹಿಂದೂ ಸಾಮ್ರಾಜ್ಯವನ್ನ ವಿಸ್ತರಣೆ ಮಾಡಿದಂಥ ಮಹಾನ್ ಭಾವ ಶಿವಾಜಿ. ಶಿವಾಜಿ ಕೇವಲ ಅವರು ರಜಪೂತ್ ಜಾತಿಗೆ ಸೇರಿದ್ರು ಕೂಡ, ಮರಾಠರಾಗಿದ್ದರು ಕೂಡ ಇಡೀ ಹಿಂದೂ ಸಂಸ್ಥಾನಕ್ಕೆ ಒಡೆಯರಾಗಿ ಕೆಲಸ ಮಾಡಿದರು. ಮುಂದೆ ಹೇಳಿದಾಗೆ ಅವರ ತಾಯಿ ಜೀಜಾಬಾಯಿ ಆತನಿಗೆ ಮೊದಲ ಗುರು. ಚಿಕ್ಕಂದಿನ ತಾಯಿ ನೀವೆಲ್ಲ ಹೆಣ್ಮಕ್ಳು ಮಕ್ಕಳು ಬೆಳೆಸ್ತೀರ, ಹಂಗಿರ್ಬೇಕು ಹಿಂಗಿರ್ಬೇಕು, ಚೆನ್ನಾಗಿ ಓದಬೇಕು, ಇಂಜಿನಿಯರ್ ಆಗಬೇಕು, ಡಿಗ್ರಿ ತಗೋಬೇಕು ಅಂತ. ಆದರೆ ಅವರ ತಾಯಿ ಏನಂತ ಇದ್ರಪ್ಪ ಅಂದ್ರೆ, ಮಗನೇ ನೀನು ಯೋಧ ಆಗಬೇಕು, ವೀರ ಆಗಬೇಕು, ಈ ಸಾಮ್ರಾಜ್ಯವನ್ನ, ಈ ಭಾರತ ದೇಶದ ಭಾಗವನ್ನ ನೀನು ಆಳ್ವಿಕೆ ಮಾಡಬೇಕು ಅನ್ನೋ ಒಂದು ಬೋಧನೆಯನ್ನ, ಧೈರ್ಯದ ಮಾತುಗಳನ್ನ, ಅನೇಕ ಸಾಹಸಿಗಳ ಕಥೆಗಳನ್ನ ಅವರ ತಾಯಿ ಅವ್ರಿಗೆ ಹೇಳ್ತಾರೆ. ಅವತ್ತು ಶಿವಾಜಿ ಮಹಾರಾಜರಿಗೆ ನಾನು ಕೂಡ ಈ ದೇಶವನ್ನು ಆಳತಕ್ಕಂಥ, ಈ ದೇಶವನ್ನು ರಕ್ಷಣೆ ಮಾಡ್ತಕ್ಕಂಥ ವ್ಯಕ್ತಿ ಆಗಬೇಕು ಅಂತೇಳಿ ಚಿಕ್ಕಂದಿನ ಮನಸ್ಸು ಪಟ್ಕೊಂಡು ಬಹುಶಃ ಅವರೆಲ್ಲ ಯುದ್ಧಗಳನ್ನು ಮಾಡ್ತಾರೆ. ಅವರು ಮೊದಲನೇ ಯುದ್ಧ ಮಾಡಿದ್ದು ವಿಷಯ ಎಷ್ಟಪ್ಪ ಅಂದರೆ ಕೇವಲ 17 ವರ್ಷ. ಅದೇ ಇವತ್ತು 17 ವರ್ಷ ಮಕ್ಕಳು ಮಲ್ಕೊಂಡಿದ್ದೆ ಹೋಗ್ತಾರೆ. ಎದ್ದೇಳಬೇಕು ನೀವು, ಏ ಅಪ್ಪ ಎದ್ದೇಳೋ, ಉಟ್ರೆ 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 ಟೈಮ್ ಮಗ ಅಂತ ಕೊಡ್ತಾ ಇದ್ದೀನಿ ಇದ್ದೀನಿ. ಆದರೆ ಶಿವಾಜಿ ಮಹಾರಾಜ 17 ವರ್ಷಕ್ಕೇನೆ ಯುದ್ಧದಲ್ಲಿರ್ತಕ್ಕಂಥ ಯೋಧನಾಗಿ ಯುದ್ಧ ಭೂಮಿಯಲ್ಲಿ ನಿಂತ್ಕೊಂಡು ಹೋರಾಡಿದ 17 ವರ್ಷ.
ಅಂತ ಕೆಚ್ಚೆದೆಯ ವೀರ ಇವತ್ತು ಶಿವಾಜಿ ಕೊಟ್ಟರೆ ಆ ಮಾತಿನ ಪರವಾಗಿ ನಿಂತು ಸಮಾಜದಲ್ಲಿ ಏನೇ ಅಡೆತಡೆಗಳು ಬಂದರೂ ಕೂಡ ಶಕ್ತಿ ಮೀರಿ ಪ್ರಯತ್ನ ಮಾಡ್ತಾರೆ. ಅದಕ್ಕೆ ಒಂದು ಕೊರಗಿತ್ತು ಬಂಗಾರಪೇಟೆಯಲ್ಲಿ, ಏನಪ್ಪ ಇಷ್ಟೆಲ್ಲ ಇದ್ರೂ ಕೂಡ ಈ ನಮ್ಮಲ್ಲಿ ದರ್ಜೆಗಳು ಮರಾಠಿಗಳೆಲ್ಲ ಕೂಡ MM ರಸ್ತೆ ಮೈನ್ ಟೌನಲ್ಲೇ ಇರ್ತಿದ್ರು. ಆ ಒಂದು ಕೊರಗಿತ್ತು, ಇಷ್ಟೆಲ್ಲ ಇದ್ರೂ ನಮ್ಮನ್ನ ಯಾರು ಕೌನ್ಸಿಲರ್ ಮಾಡಲಿಲ್ವಲ್ಲ ಅಂತ. ನಾನು ರಾಜ್ಕುಮಾರ್ ಅವರ ಶ್ರೀಮತಿಯವರನ್ನ ಅವತ್ತೇ ಕೌನ್ಸಿಲರ್ ಮಾಡಿ ಪಂಚಾಯತಿ ಅಧ್ಯಕ್ಷರು ಮಾಡಿದ್ದೀವಿ. ಮೊನ್ನೆ ಗುರುವಾರ ಕೂಡ ವೆಂಕಟಪ್ಪ ಅಧ್ಯಕ್ಷರು ಮಾಡಿದ್ವಿ. ಹಿಂದೆ ನಾವು TPS member ಮಾಡಿದ್ವಿ. ಈ ಭಾಗದಲ್ಲಿ ಅಧ್ಯಕ್ಷರು ಮಾಡಿದ್ದೀವಿ. ಯಾಕಂದ್ರೆ ಸಮುದಾಯದ ಬಗ್ಗೆ ನಮಗಿರ್ತಕ್ಕಂಥ ಗೌರವ ಕೂಡ ಇದೆ. ಪ್ರಭಾಕರ್ ಕೂಡ ಸದಸ್ಯರಾಗಿದ್ದರು. ಇಷ್ಟೇ ಅಲ್ಲ, ಇವತ್ತು ನೀವೆಲ್ಲ ಕೂಡ ಒಂದು ಬೇಡಿಕೆ ಇಟ್ರಿ, ಬಹಳ ವರ್ಷಗಳ ಬೇಡಿಕೆ. ಏನಪ್ಪಾ ಅಂದ್ರೆ ಬಂಗಾರಪೇಟೆಯಲ್ಲಿ ಒಂದು ಒಳ್ಳೆಯ ರಸ್ತೆಗೆ ಶಿವಾಜಿ ಮಹಾರಾಜ ವೃತ್ತ ಹೆಸರಿಡಬೇಕು ಅಂತ. ಇವತ್ತು ಬಂಗಾರಪೇಟೆ ಬಹಳ ಪ್ರಮುಖ ರಸ್ತೆ. ಬಂಗಾರಪೇಟೆ ನಗರದಿಂದ ಕಾಮಸಮುದ್ರಕ್ಕೆ ಹೋಗತಕ್ಕಂಥ ದೇಶಿಯ ಮುಖ್ಯ ರಸ್ತೆಗೆ ಇವತ್ತು ಛತ್ರಪತಿ ಶಿವಾಜಿ ರಸ್ತೆ ವೃತ್ತ ನಾಮಕರಣ ಮಾಡ್ತಾ ಇದ್ದೀವಿ. ಅವತ್ತು ನಾವೆಲ್ಲ ಕೂಡ ಇನ್ನೇನು 15 ದಿವಸದಲ್ಲಿ ರಸ್ತೆ ಆಗ್ತದೆ, ಅವತ್ತು ನಾವು ನೀವೆಲ್ಲ ಸೇರಿಕೊಂಡು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿ ಈ ನೆನಪಿನಲ್ಲಿ ಇತಿಹಾಸದಲ್ಲಿ ಶಿವಾಜಿ ಮಹಾರಾಜರು ಏನು ಕರ್ನಾಟಕ ರಾಜ್ಯಕ್ಕೆ ಕೊಡುಗೆ ಕೊಟ್ಟಿದ್ದಾರೆ, ಆ ಕೊಡುಗೆಯನ್ನ ನೆನೆದುಕೊಳ್ಳುವ ರೀತಿಯಲ್ಲಿ ಅವರ ನೆನಪಿಗಾಗಿ, ಸಮಾಜದ ಒಳಿತಿಗಾಗಿ ನಾವು ಇವತ್ತು ಶಿವಾಜಿ ಮಹಾರಾಜರ ರಸ್ತೆಯನ್ನ ಬಂಗಾರಪೇಟೆಯಲ್ಲಿ ಉದ್ಘಾಟನೆ ಮಾಡೋಣ ಮಾತನ್ನು ಹೇಳ್ತಾ, ರಾಜಕೀಯ ಏನೇ ಇಲ್ಲ, ಆದರೆ ನಾವು ನಿಮ್ಮ ಸಮುದಾಯ ಏನು ಬೇಕು ಅಂತ ಕೇಳಿದಾಗ ಯಾವತ್ತೂ ಕೂಡ ಇಲ್ಲ ಅಂತ ಹೇಳಿಲ್ಲ. ಕೆಲವು ಸಂದರ್ಭಗಳಲ್ಲಿ ರಾಜಕೀಯ ಹಿನ್ನಡೆ ಆಗ್ಬೋದು, ಗ್ರಾಮಗಳಲ್ಲಿ ನಾನಾ ಪಿತೂರಿಗಳಾಗ್ಬೋದು, ಅವೆಲ್ಲವನ್ನು ಕೂಡ ನಾವು ಮನಸ್ಸಲ್ಲಿ ಇಟ್ಕೊಳ್ಳೋದಿಲ್ಲ. ನಮಗೆ ವಿಶ್ವಾಸ ಇದೆ. ಇವತ್ತು ಕೂಡ ಸುಮಾರು 5,000 ರಿಂದ 6,000 ಜನಸಂಖ್ಯೆ ಇದ್ದೀರಿ ನೀವು. ಎಸ್ಪೆಷಲಿ ನಮ್ಮ ಬಲಮಂದೆ ಭಾಗದಲ್ಲಿ ಈಗ ನಮ್ಮ DP ಹಳ್ಳಿ, ಕನಮನಹಳ್ಳಿ, ಚತ್ತಗುಟ್ಲಹಳ್ಳಿ, ಯರಗೋಳ, ಆಮೇಲೆ ಬೋರ್ಡ್ಪಟ್ಟಿ, ಕೊಳಮೂರು, ಹೀಗೆ ಆ ಭಾಗದಲ್ಲಿ ನಮ್ಮ ಮರಾಠ ಎಂಬಸಹಳ್ಳಿ, ಮರಾಠ.